ಚುನಾವಣೆ ಅನ್ನೋದು ಯುದ್ಧ ಇದ್ದಂಗೆ, ಮುಂದೆ ಬಂದ್ರೆ ಬುಲ್ಡೋಜರ್ ಹತ್ಸ್ಬಿಡ್ತೀವಿ ಅನ್ಬೇಕು, ಅಡ್ಡನೇ ಇಲ್ಲ. ಚುನಾವಣೆ ನಿಮ್ದು, ಚುನಾವಣೆ ನಿಮ್ದು. ಯುದ್ಧಕ್ಕೆ ಶಾಸಕರಿಗೆ ಸವಾಲಾಗ್ತೇನೆ. ಯಾರೋ ಮಹಾನ್ ಭಾವ ಬಂದಿದ್ದಾನೆ, ಚುನಾವಣೆ ಆದ್ಮೇಲೆ ರಸ್ತೆ ಮಾಡಿ, ಅಭ್ಯಂತರ ಇಲ್ಲ. ಚುನಾವಣೆ ಮುಂಚೆ ಆ ಗುಂಡಿ ಮುಚ್ಚಂಗಿದ್ರೆ ಮುಚ್ಚಿಬಿಡ್ರಿ ಶಾಸಕರೇ, ಮುಚ್ಚಿ. ನೀವು ಮುಚ್ಚಿಲ್ಲ ಅಂದ್ರೆ ನಮ್ಮ ಗೋವಿಂದರಾಜಣ್ಣರ ಅನುದಾನದಲ್ಲಿ ಚುನಾವಣೆ ಮುಂಚೆ ಇಪ್ಪತ್ತೊಂಬತ್ತು ಚುನಾವಣೆ ಚುನಾವಣೆ ಘೋಷಣೆ ಏನು ಕೋಡ್ ಆಫ್ ಕಂಡಕ್ಟ್ ಆಗಕ್ ಮುಂಚೆ ಆ ಗುಂಡಿ ಮುಚ್ಚಂತ ಕೆಲಸ ನಾವು ಮಾಡ್ತೇವೆ. ಶ್ರೀನಾಥ್ ಅಣ್ಣವರು, ವರ್ತೂರ್ ಪ್ರಕಾಶ್ ಅಣ್ಣವರು, ಇವರಿಬ್ಬರಲ್ಲಿ ಯಾರು ಗೆದ್ದಿದ್ರೇನು ನಮ್ಗ ಮಲ್ತಾಯಿ ಧೋರಣೆ ಆಗ್ತಾ ಇರ್ಲಿಲ್ಲ. ಇಬ್ಬರಲ್ಲಿ ಒಬ್ಬರು ಗೆದ್ದಿದ್ರೆ ಕೆಲಸ ಆಗ್ತಾ ಇತ್ತು.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಸುಳ್ದೇನಹಳ್ಳಿಯಲ್ಲಿ ಇವತ್ತು ಪ್ರಾರಂಭ ಪ್ರಾರಂಭದ ಸಭೆ ಇವತ್ತು ನಮ್ಮ ಊರಿನಲ್ಲಿ ಕರೆದಿರುವಂತದ್ದು. ವಿಶೇಷವಾಗಿ ಪಟ್ಟಣ ಪಂಚಾಯಿತಿಯ ಒಂದರಿಂದ ಹದಿನೇಳು ವಾರ್ಡ್ಗಳಲ್ಲಿ ಮೂಲಭೂತ ಸೌಕರ್ಯ, ಕೆಲಸ, ಚರಂಡಿ, ಲೈಟು, ವಾಟರ್ ಫಿಲ್ಟರ್, ನೀರಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯದ ಹಿಂದೆ ಇರೋದೇ ನಮ್ಮ ಊರು ಸುಳ್ದೇನಹಳ್ಳಿ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತು ನಮ್ಮ ಮುಖಂಡರಾದಂತ ಬಿಗ್ಲಿ ಸೂರ್ಯಪ್ರಕಾಶ್ ಅಣ್ಣವ್ರು ಮಾತಾಡಿದ್ರು, ಮತ್ತೊಬ್ಬ ನಾಯಕರು ಗೋವಿಂದರಾಜಣ್ಣವ್ರು ಕೂಡ ಮಾತಾಡಿದ್ರು. ಇವತ್ತು ಈ ರಸ್ತೆ ಏನು ವಿಶ್ವನಗರದಿಂದ ಈ ರಸ್ತೆಗೆ ಶಾಸಕದಂತ ಅವಾಗ ಮಿನಿಸ್ಟರ್ ಆಗಿದ್ರು ಇವರು, ಸರ್ಕಾರ ಇತ್ತು ಪ್ರಕಾಶ್ ಅಣ್ಣವ್ರದ್ದು ಅನುದಾನ ತಂದು ನಾನು ಪ್ರಕಾಶ್ ಅಣ್ಣನ ಈ ರೋಡ್ನ ಸರ್ವೆ ಮಾಡಿಸಿ ಅನುದಾನ ಕೂಡ ಹಾಕಿದ್ವಿ. ಕಾರಣಾಂತರಗಳಿಂದ ಒಂದ್ ಕಡೆ ಜೆ ಡಿ ಎಸ್, ಒಂದ್ ಕಡೆ ಬಿಜೆಪಿ, ಶ್ರೀನಾಥ್ ಅಣ್ಣವರು, ವರ್ತೂರ್ ಪ್ರಕಾಶ್ ಅಣ್ಣವರು, ಇವರಿಬ್ಬರಲ್ಲಿ ಯಾರು ಗೆದ್ದಿದ್ರೇನು ನಮ್ಗ ಮಲ್ತಾಯಿ ಧೋರಣೆ ಆಗ್ತಾ ಇರ್ಲಿಲ್ಲ. ಇಬ್ಬರಲ್ಲಿ ಒಬ್ಬರು ಗೆದ್ದಿದ್ರೆ ಕೆಲಸ ಆಗ್ತಾ ಇತ್ತು. ಇವತ್ತು ಜೋಡೆತ್ತುಗಳ ತರ ಇಲ್ಲಿ ಕುಂತಿದ್ದಾರೆ. ಯಾಕಪ್ಪ ಅಂದ್ರೆ ಅವರಿಬ್ರು ಸೋತ್ ಮೇಲೆ ಕಷ್ಟ ಆಯ್ತು, ಅಭಿವೃದ್ಧಿ ಆಗ್ತಾ ಇಲ್ಲ. ಇದೇ ರೀತಿ ನಮ್ಮ ಮುಖಂಡರಿಗೆ ಊರ್ನಲ್ಲಿ ಗ್ರಾಮದಲ್ಲಿ ಮತ್ತೆ ನಿಂತ್ರೆ ಸೋಲಿಸ್ತಾರೆ, ನಾವಿಬ್ರು ಬೇರೆ ಆದ್ರ ನಮಗಾಗಿರೋ ಅನ್ಯಾಯ ನಮ್ಮ ಕಾರ್ಯಕರ್ತರಿಗೆ ಲೀಡರ್ಗಾಗ್ಬಾರ್ದು ಅಂತೇಳಿ ಅವರಿಬ್ರು ಒಗ್ಗೂಡಿದ್ದಾರೆ. ಒಗ್ಗೂಡಿ ಇವತ್ತು ಚುನಾವಣೆ ನಿಮ್ಮ ಗ್ರಾಮದಲ್ಲಿ ನೀವೇ ಆಯ್ಕೆ ಮಾಡಿ, ನಿಮ್ಮ ಗ್ರಾಮದಲ್ಲಿ ಶಕ್ತಿ ತುಂಬ ಕೆಲಸ ನಾನು ಮಾಡ್ತೇನೆ ಅಂತೇಳಿ ಇಬ್ರು ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಏನಿವತ್ತು ಇವತ್ತು ಇಲ್ಲಿ ಅಭ್ಯರ್ಥಿ ಕೊಡ್ಬೇಕಾದ್ರೆ ಬಿ ಸಿ ಎಂ ಬಿ ಕೊಡ್ಬೇಕಿತ್ತು.
ಕಾನೂನು ಬದ್ಧವಾಗಿ ಕೊಡ್ಬೇಕಾದ್ರೆ ಬಿ ಸಿ ಎಂ ಬಿ ಕೊಡ್ಬೇಕಾಯ್ತು ಈ ಗ್ರಾಮಕ್ಕೆ. ಎಲ್ಲ ಕುಟುಂಬ ಇವತ್ತು ಗೌಡ್ರಂತ ಕುಟುಂಬ ಊರು ಒಂದ್ ಸೈಡು ಕೊಟ್ಟಿದ್ರೆ ಇಲ್ಲಿರೋಂತ ಯಾರನ್ನ ಮುಖಂಡರು ನಿಲ್ಸಿ ಗೆಲ್ಸ್ಕೊಂತ ಇದ್ವಿ. ದುರಂತ ನಮ್ಗೆ ಈ ರಾಜಕಾರಣಿಗಳು ಇವತ್ತಿರುವಂತ ಶಾಸಕರು ಇರುವಂತ ಅಧಿಕಾರ ದುರ್ಬಳಕೆ ಪಡಿಸಿ ಇಲ್ಲಿ ಯಾರೋ ಅಭ್ಯರ್ಥಿಗಳು ಇವ್ರಿಬ್ಬರಿನಲ್ಲಿ ಗೆಲ್ಬಾರ್ದು, ನಿಲ್ಬಾರ್ದು, ಅವಕಾಶ ತಪ್ಪಿಸ್ಬೇಕು ಅಂತ ಹೇಳಿ ಬಿ ಸಿ ಎಂ ಬಿ ಬಿನೋಗಿ ಎ ಕೊಟ್ಟಿದ್ದಾರೆ. ಇದು ನಮಗೆ ದುರಂತ. ಇಲ್ಲಿ ಅಭ್ಯರ್ಥಿಗಳು ಯಾರು ಇಲ್ಲ ದುರಂತ ಅಂತೇಳಿ ಅವರು ಅವ್ರ ಅಭ್ಯರ್ಥಿಗಳನ್ನಾಗಿ ಗೆಲ್ಸ್ಕೊಂಬೋದು ಈಸಿಯಾಗಿ ಅಂತೇಳಿ ಮಾಡಿದ್ದಾರೆ. ನಮ್ಮ ಪ್ರಕಾಶ್ ಅಣ್ಣವ್ರು ಹೋಗಪ್ಪ ಅಲ್ಲಿ ಹೋಗಿ ಸಂಘಟನೆ ಮಾಡು, ಅಲ್ಲಿ ಯಾರನ್ನ ಅಭ್ಯರ್ಥಿನ ಆಯ್ಕೆ ಮಾಡು ಅಂತೇಳಿ ಸಿ ಶ್ರೀನಾಥ್ ಅಣ್ಣವರು ಪ್ರಕಾಶ್ ಅಣ್ಣವ್ರು ನನ್ಗೆ ಹೇಳಿದ್ರು. ಒಂದ್ ಕಡೆ ಒಂದ್ ಕಡೆ ನಮ್ಮ ರೈತ ಸಂಘದ ಮುಖಂಡರಾದಂತ ರಾಮಣ್ಣವರು ಇಲ್ಲೆಲ್ಲ ಸರ್ವೆ ಮಾಡಿದ್ರು ಯಾರನ್ನ ಇದಾರಂತ. ಎಲ್ಲ ನಮ್ಮ ಮುಖಂಡರುಗಳಲ್ಲಿ ಪ್ರಕಾಶ್ ಅಣ್ಣ ರಾಜೆಯಾಗಿ ಲಕ್ಷ್ಮಣ್ಣವ್ರು ಇರ್ಬೋದು, ಯಾರು ಅನ್ನತೆ ಭಾವಿಸಬಾರ್ದು, ಹೆಸರು ಹೇಳಲಿಲ್ಲ ಹೆಸರು ಬಿಟ್ಬಿಟ್ರು ಅಂತೇಳಿ ಎಲ್ಲ ಊರಿನ ಮುಖಂಡರು. ಯಾಕಂದ್ರೆ ಒಬ್ರ ಹೆಸರು ಹೇಳಿದ್ರೆ ಒಬ್ರ ಹೆಸರು ತಪ್ಪೋಗುತ್ತೆ. ಇದನ್ನ ಕಾಯ್ತಾ ಇರ್ತಾರೆ ನಮ್ಮ ವಿರೋಧ ಪಾರ್ಟಿಗಳು. ಅಣ್ಣ ನಿನ್ ಹೆಸರು ಹೇಳೇ ಇಲ್ಲ, ಓ ಸಿ ಎಸ್ ವೆಂಕಟೇಶ್ ಅಲ್ಲೆಲ್ಲೋ ಇದ್ದಾನಂತೆ, ಸಂಘಟನೆ ಮಾಡ್ಬಿಡ್ತಾನ, ನಾಳೆ ಬೆಳಗ್ಗೆ ನಿಂಗೆ ಕ್ಯಾಚ್ ಆಗ್ತಾರ ಮನೆಗೆ. ಅದಕ್ಕೆ ನಾವ್ ಯಾರ ಹೆಸರು ಹೇಳೋದು ಬೇಡ. ಎಲ್ಲ ನಮ್ಮ ತಾಯಿಯಂದಿರು ಅಕ್ಕ ತಂಗಿರು ಇವತ್ತು ಒಂದೇ ಗುರಿ, ಯಾರೇ ಅಭ್ಯರ್ಥಿ ಕೊಡಿ ಅವ್ರನ್ನ ಗೆಲ್ಸ್ಕಂತೀವಿ, ನಮ್ಮ ಊರಿಗೆ ಮೂಲಭೂತ ಸೌಕರ್ಯ ಆಗ್ಬೇಕು ಅಂತ ಹೇಳಿದ್ರು. ನಾನು ಒಂದ್ ಹೇಳ್ದೆ ಅವ್ರಿಗೆ ಮಾತು ಕೊಟ್ಟೆ, ನೀವು ಯಾರನ್ನೇ ಅಭ್ಯರ್ಥಿ ಕೊಡಿ ಗೆಲ್ಸ್ಕಂತೀವಿ, ಎನ್ ಡಿ ಎ ಅಭ್ಯರ್ಥಿ ಆಗಿರ್ಲಿ. ನಿಮಗೆ ಸಮಸ್ಯೆಗಳೇನು ಅಂದ್ರೆ ಲೈಟ್ ಇಲ್ಲ, ಕುಡಿಯಕ್ ನೀರಿಲ್ಲ, ಪಕ್ಕದ ಗ್ರಾಮಕ್ಕೆ ಹೋಗ್ಬೇಕು ನಮ್ಮ ತಾಯಂದಿರು ಬೆಳಗ್ಗೆ ಕುಡಿಯೋ ನೀರಿಗೆ. ಅದು ಕೇಳಿ ನೋವಾಯ್ತು ನನ್ಗೆ. ಯಾಕಂದ್ರೆ ಈ ಗ್ರಾಮಕ್ಕೆ ಬರ್ತಾ ಇರೋದೇ ನಾನು ಇವತ್ತು ಫಸ್ಟ್, ಇದು ಇವತ್ತೇ ಫಸ್ಟ್ ಗ್ರಾಮಕ್ಕೆ ಬರ್ತಾ ಇರೋದು. ನಮ್ಮ ಗೋವಿಂದರಾಜಣ್ಣವ್ರು ಹೇಳಿದ್ರು ಗ್ರಾಮಕ್ಕೆ ಇದೇ ಮೊದಲನೇ ಸರಿ ಅಂತ. ನಾನು ಕೂಡ ಈ ಗ್ರಾಮಕ್ಕೆ ಇದೇ ಫಸ್ಟ್ನೇ ಸರಿ ಬರ್ತಾ ಇದ್ದೀನಿ. ತಾಯಂದ್ರೆಲ್ಲ ಸಾಕ್ಷಿ ಆಗಿದ್ದಾರೆ, ಏನಪ್ಪಾ ಇವರು ಸಂಘಟನೆ ಏನು ಸ್ಪರ್ಧನೆ ಮಾಡುದಂತ. ನಾನ್ ಮಾಡಿರೋ ಸಂಘಟನೆ ಅಲ್ಲ, ನೀವೆಲ್ಲ ಊರ್ ಮುಖಂಡರು ಇವತ್ತು ಸಂಘಟನೆ ಮಾಡಿ ಏನು ಚೆಂಡು ಚೆಂಚರ ಮಾಡಿ ಕಡಿದ್ರೆ ಊರ್ನ. ಅದಕ್ಕೋಸ್ಕರ ನಾವು ಕುಡಿಯೋ ನೀರ್ನ ಎಲೆಕ್ಷನ್ ಗೆದ್ದ ಮೇಲೆ ಯಾರನ್ನ ಗೆಲ್ಲಿ ಗೆದ್ದ ಮೇಲೆ ಮಾಡಿಸ್ಕೊಡಿ ಅಂದ್ರು. ಬೇಡ, ಚುನಾವಣೆಗೆ ಬಂದಿದ್ದಾರೆ ಅದಕ್ಕೋಸ್ಕರ ಇವೆಲ್ಲ ಭರವಸೆ ಕೊಡ್ತಾರೆ ಅಂತೇಳಿ ಕುಡಿಯೋ ನೀರು ಚುನಾವಣೆ ಪ್ರಚಾರಕ್ಕೆ ಯಾರೇ ಅಭ್ಯರ್ಥಿ ಅದನ್ನ ಗೆಲ್ಲಕ್ ಮುಂಚೆನೆ ಹಾಕ್ಸ್ಕೊಡ್ತೀವಿ ಅಂತೇಳಿ ಇದ್ ಮಾಡಿದ್ವಿ. ಮತ್ತೆ ಐಮಾಸ್ ಲೈಟು ನಾಳೆ ಬೆಳಗ್ಗೆನೆ ಕೆಲಸ ಮಾಡಿಸ್ರಿ, ನಮ್ಮ ಹಿರಿಯ ನಾಯಕರು ಅಭ್ಯ ಇದು ಆದೇಶ ಕೊಟ್ಟಿದ್ದಾರೆ, ಬೆಳಗ್ಗೆನೆ ಐಮಾಸ್ ಲೈಟ್ ಹಾಕ್ಸ್ರಿ ಅಂದ್ರೆ. ನಾನ್ ಬರ್ಲಿಲ್ಲ ಊರಿಗೆ, ನೀವೇ ನಿಂತ್ಕೊಂಡು ನಿಮ್ ಕೆಲಸ ನಿಮ್ ಊರು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿಸಕ್ ಹೋದ್ರೆ ಅದಕ್ಕೆ ಅಡ್ಡಿಪಡಿಸಿದ್ರು. ಅಧಿಕಾರ ದುರ್ಬಳಕೆ, ಅವ್ರ ಅಧಿಕಾರನ ದುರ್ಬಳಕೆ, ಕೆಲಸ ಮಾಡ್ಬೇಕಿತ್ತು ಮಾಡ್ಸಕ್ ತಪ್ಸಕ್ ಬಂದ್ರಿ ಇಲ್ಲಿ. ಇವತ್ತು ಇಡೀ ಪಂಚಾಯತಿ ಅಧಿಕಾರಿಗಳನ್ನ ದುರ್ಬಳಕೆ ಪಡಿಸಿದ್ರು, ಅವ್ರನ್ನ ಬರೀ ಪನಿಷ್ ಮಾಡಿದ್ರು. ಆದ್ರೆ ನೀವು ಬಿಡ್ಲಿಲ್ಲ.
ಎಲ್ಲಿ ಬೇಡ ನಮ್ಮ ಸ್ವಂತ ಜಮೀನಲ್ಲಿ ಹಾಕ್ಸ್ತೀರಿ ಅಂತ ಹೇಳಿ ಹಾಕ್ಸ್ತಾ ಇದ್ದೀರಿ. ಇವತ್ತು ಲೈಟ್ ಕೂಡ ನೀವು ಇವತ್ತು ಅನಿಸ್ತೀರಿ, ಬಂದಿರುವಂತ ಎಲ್ಲರೂ ಸಾಕ್ಷಿಯಾಗಿ ಅವರ ಸಮ್ಮುಖದಲ್ಲಿ ಲೈಟ್ ಅನಿಸ್ತೀರಿ. ನಾನು ವೇದಿಕೆ ಮುಖೇನ ಮೊದಲನೇ ಬಾರಿ ಬಂದಂತ ಹಿರಿಯರು ನಮ್ಮ ಮಾರ್ಗದರ್ಶಕರಾದಂತ ಗೋವಿಂದರಾಜಣ್ಣರಲ್ಲಿ ಎಂ ಎಲ್ ಸಿ ಸಾಹೇಬ್ರು, ನಮ್ಗೆ ಅಧಿಕಾರ ಇದೆ. ಒಂದ್ ಕಡೆ ಮಿನಿಸ್ಟರ್ ಆಗಿ ಸಚಿವರಾದಂತ ಪ್ರಕಾಶ್ ಅವರು ಸೋತಿರ್ಬೋದು, ಶಕ್ತಿ ಇದೆ. ಇನ್ನೊಂದ್ ಕಡೆ ಎಂಟು ವರ್ಷ ಎಂಟು ವರ್ಷ ನಿರಂತರವಾಗಿ ಮನೆ ಮನೆಗೆ ತಲುಪಿ ಜೆಡಿಎಸ್ ನ ಶಕ್ತಿ ಆದಂತ ಶ್ರೀನಾಥ್ ಅಣ್ಣವ್ರು ಕೂಡ ನಮ್ ಜೊತೆ ಇದ್ದಾರೆ. ಇವರ ಎಲ್ಲರ ಶಕ್ತಿ ಹಿಡಿದು ಇವತ್ತು ನಾವು ಕೆಲಸ ಮಾಡ್ಕೊಬೇಕಾಗತ್ತೆ. ವೇದಿಕೆ ಮುಖೇನ ಊರಿನಲ್ಲಿ ಸಾಕಷ್ಟು ಹಣ ಗೋವಿಂದರಾಜಣ್ಣ ನಿಮ್ಮಲ್ಲಿ ವೇದಿಕೆ ಮುಖೇನ ಹೇಳ್ತೇನೆ, ಊರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗ್ಬೇಕು. ಅದರಿಂದ ನಿಮ್ಮ ಅನುದಾನದಲ್ಲಿ ಇವತ್ತು ಅಲ್ಲಿಂದ ಇಲ್ಲಿವರೆಗೂ ಬರುವಂತ ರಸ್ತೆ ತುಂಬಾ ಅಧ್ವಾನ ಆಗಿದೆ ಅಣ್ಣ, ಹಳ್ಳ ಆಗಿದೆ. ಇವತ್ತು ರಸ್ತೆ ನಾವು ಮಾಡಿಸೋದ್ ಬೇಡ, ಹಳ್ಳ ಮುಚ್ಚಂತ ಕೆಲಸ ತಮ್ಮ ಕಡೆಯಿಂದ ಆದ್ರೆ ನಮ್ಮ ಗ್ರಾಮಸ್ಥರ ಮುಖಾಂತರ ಗ್ರಾಮಸ್ಥರಿಗೆ ಫಸ್ಟ್ ಹಳ್ಳ ಮುಚ್ಚಂತ ಕೆಲಸ ಆಗ್ಲಿ, ಆ ಊರಿಗೆ ಅಭಿವೃದ್ಧಿ ಆಗ್ಲಿ. ಇಲ್ಲ ವೇದಿಕೆ ಮುಖೇನ ಮತ್ತೆ ಈಗಿರೋ ಶಾಸಕರಿಗೆ ಸವಾಲಾಗ್ತೇನೆ. ಯಾರೋ ಮಹಾನ್ ಭಾವ ಬಂದಿದ್ದಾನೆ, ಆ ಮಹಾನ್ ಭಾವ ಹಿಂಗೆ ಹಂಗೆ ಅಂತ ಟೀಕೆಗಳು ಮಾಡ್ತಾರೆ. ನಾನು ಯಾವುದೋ ಮನೋಭಾವ ಬಂದಿದ್ದೀನಿ, ಏನೋ ಲೈಟ್ ಹಾಕ್ಸ್ತಾ ಇದೀವಿ, ಕುಡಿಯೋ ನೀರ್ ಜನಕ್ಕೆ ಕೊಡ್ತಾ ಇದೀವಿ ಅಷ್ಟೇ ಸ್ವಾಮಿ. ನೀವ್ ಈವಾಗ್ಲೂ ನಾಳೆ ಬೆಳಿಗ್ಗೆ ಈ ರಸ್ತೆನ ಈ ಚುನಾವಣೆ ಆದ್ಮೇಲೆ ರಸ್ತೆ ಮಾಡಿ, ಅಭ್ಯಂತರ ಇಲ್ಲ. ಚುನಾವಣೆ ಮುಂಚೆ ಆ ಗುಂಡಿ ಮುಚ್ಚಂಗಿದ್ರೆ ಮುಚ್ಚಿಬಿಡ್ರಿ ಶಾಸಕರೇ, ಮುಚ್ಚಿ. ನೀವು ಮುಚ್ಚಿಲ್ಲ ಅಂದ್ರೆ ನಮ್ಮ ಗೋವಿಂದರಾಜಣ್ಣರ ಅನುದಾನದಲ್ಲಿ ಚುನಾವಣೆ ಮುಂಚೆ ಇಪ್ಪತ್ತೊಂಬತ್ತು ಚುನಾವಣೆ ಚುನಾವಣೆ ಘೋಷಣೆ ಏನು ಕೋಡ್ ಆಫ್ ಕಂಡಕ್ಟ್ ಆಗಕ್ ಮುಂಚೆ ಆ ಗುಂಡಿ ಮುಚ್ಚಂತ ಕೆಲಸ ನಾವು ಮಾಡ್ತೇವೆ. ಅಭಿವೃದ್ಧಿ ಮಾಡಿ, ಅಭಿವೃದ್ಧಿ ಆಗಿ, ಊರು ಅಭಿವೃದ್ಧಿ ಆಗಿ. ಇಲ್ಲಿ ಬಂದಿರೋ ಉದ್ದೇಶನೇ ಸಿ ಎಸ್ ಅಂತೇಳಿ ಸಂಘಟನೆ ಮಾಡ್ತಾರೆ ಉದ್ದೇಶನೇ ವರ್ತೂರ್ ಪ್ರಕಾಶ್ ಅಣ್ಣವರು ಶ್ರೀ ಶ್ರೀನಾಥ್ ಅಣ್ಣವರು ಕಳಿಸಿದ್ದಾರೆ, ಸಂಘಟನೆ ಮಾಡಿ. ಯಾರೇ ಆಗ್ಲಿ ಅಭ್ಯರ್ಥಿ ನಾನು ನಿಲ್ತೀನಿ ಅಂದ್ರೆ ಅವ್ರು ಗೆಲ್ಸನ ಶಕ್ತಿ ತುಂಬಾನ ಅಂತ ಹೇಳಿದ್ದಾರೆ. ಅವ್ರ ಜೊತೆ ನಾನು ಸಹ ಇರ್ತೇನೆ. ಊರಿಗೆ ಅಭಿವೃದ್ಧಿ ಆಗ್ಬೇಕು ಅಷ್ಟೇ ನಮ್ ಗುರಿ. ಅದಕ್ಕೋಸ್ಕರ ಹೇಳ್ತಾ ನಮ್ ತಾಯಂದಿರಲ್ಲಿ ಮನೆ ಮನೆಗೂ ನೆಲ್ಲಿ ಕೊಡ್ತೀವಿ ಅಂತ ಹೇಳಿದೀವಿ. ಅವ್ರು ಆಲ್ರೆಡಿ ಸುಮ್ಗೆ ಹಳ್ಳ ಹಾಕಿರೋ ಕಾಂಕ್ರೀಟ್ ಮಹಾನ್ ಭಾವ ಇಲ್ಲಿ ಕೂತಿದ್ದಾರೆ. ಕಾಂಕ್ರೀಟ್ ಹಾಕಿರೋಂಥ ವರ್ತೂರ್ ಪ್ರಕಾಶ್ ಅಣ್ಣವರು ಅದನ್ನ ಅಗಿಯಂತ ಕೆಲಸ, ತೋಡಂತ ಕೆಲಸ ಶಾಸಕರು ಮಾಡ್ತಾ ಇದ್ದಾರೆ. ಯುವಕರಲ್ಲಿ ಮನಮೇ ಮಾಡ್ತಾನೆ, ಚುನಾವಣೆ ಅನ್ನೋದು ಯುದ್ಧ ಇದ್ದಂಗೆ, ಮುಂದೆ ಬಂದ್ರೆ ಬುಲ್ಡೋಜರ್ ಹತ್ಸ್ಬಿಡ್ತೀವಿ ಅನ್ಬೇಕು, ಅಡ್ಡನೇ ಇಲ್ಲ. ಚುನಾವಣೆ ನಿಮ್ದು, ಚುನಾವಣೆ.
ಯುದ್ಧ ಕಾಲದಲ್ಲಿ ನಾವು ಯಾರನ್ನು ನೋಡಲ್ಲ. ಯುದ್ಧ ಬಂದೈತೆ, ಒನಕೆ ಓಬವ್ವರು ನಮ್ಮ ತಾಯಿಯವರು ಮನೆಗೊಬ್ಬ ಧೀರ ಮುನ್ನುಗ್ಗಿ ಬಾರ, ಮನೆಗೊಬ್ಬ ಓಬವ್ವ ಮುನ್ನುಗ್ಗಿ ಬಾರವ್ವ. ಇದು ನಮ್ಮ ಓಬವ್ವನವರು ಇವತ್ತು ಎಷ್ಟು ಮತ, ಎಷ್ಟು ಹೆಣ್ಮಕ್ಳಿದ್ದಾರೆ ಅಂದ್ರಣ್ಣ, ಪ್ರಕಾಶಣ್ಣ, ಗೋವಿಂದರಾಜಣ್ಣ, ಮುಖಂಡರಾದಂತ ಸೂರ್ಯಪ್ರಕಾಶ್ ಅಣ್ಣವರು, ಶ್ರೀನಾಥ್ ಅಣ್ಣವ್ರು ಮನವಿ ಮಾಡ್ತಾನೆ. ನಾನೂರ ಮೂವತ್ತು ಗ್ರಾಮದಲ್ಲಿ ಓಟಿದೆ. ಹೆಚ್ಚಾಗಿ ನಮ್ಮ ಮಹಿಳೆಯರ್ದು ಒನಕೆ ಓಬವ್ವನವ್ರದ್ದು ನಾ ಇನ್ನೂರ ಎಪ್ಪತ್ತು ಓಟಿದೆ. ಇನ್ನೂರ ಎಪ್ಪತ್ತಲ್ಲಿ ಅವ್ರು ಐದರಿಂದ ಹತ್ತು ಓಟ್ ತಕೊಂಡ್ರೆ ಕಷ್ಟ, ಅದನ್ನು ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ ನಮ್ಮ ಹೆಣ್ಮಕ್ಳು. ಏನೋ ಆ ರೀತಿ ಬಲಿಷ್ಠವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕ್ಯಾಂಡಿಡೇಟ್ ಯಾರೇ ಕೊಡಿ ನಾವು ಗೆಲ್ಸ್ಕೊಂತೀವಿ, ನಿಮ್ ಜೊತೆ ಕೆಲಸ ಮಾಡ್ತಾನೆ, ನಮ್ಮ ಊರಿಗೆ ಅಭಿವೃದ್ಧಿ ಆಗ್ಲಿ ಅಂತೇಳಿ ಇವತ್ತು ಶುಭ ಶಕನ ಇಲ್ಲಿ ಕಿಕ್ಕಿದ್ದಾರೆ. ಎಲೆ ಅಡಿಕೆ, ಎಲೆ ಅಡಿಕೆ ಇವತ್ತಿದೆ ನಮ್ಗೆ ಶುಭ ಶಕನ. ಯಾವುದೇ ಒಂದು ಶುಭ ಕಾರ್ಯಕ್ಕೆ ಎಲೆ ಅಡಿಕೆ ಪ್ರಾರಂಭ. ನೀವು ಯಾವತ್ತು ಸಂಘಟನೆ ಮಾಡಕ್ ಬಂದ್ರೆ, ಊರಿಗೆ ಅಭಿವೃದ್ಧಿ ಮಾಡ್ಬೇಕಂದ್ರ ಮುಖಂಡರು ಬಂದ್ರು ಆವತ್ತಿಂದ ಮಳೆ. ನೀವು ಬರ್ತಾ ಇದ್ದೀರ ಅಂದ್ರೆ ಮಳೆ ಬರುತ್ತೆ, ಪ್ರತಿ ದಿನ ಮಳೆ ಬರುತ್ತೆ, ಅದು ಶುಭ. ಗೋವಿಂದರಾಜಣ್ಣ ಹೇಳ್ತಾರೆ, ಅಭ್ಯರ್ಥಿ ಗೆದ್ದ ಗೆದ್ದರೆ ಇಲ್ಲಿ ಯಾರನ್ನೇ ಕೊಡ್ಲಿ ಗೆಲ್ಸ್ತಾರೆ, ಶಕ್ತಿ ಇದೆ ಅಂತೇಳಿ. ಇವತ್ತು ಶುಭ ಶಕನ ಊರಿಗೆ ಬರ್ತಾ ಇದೀವಿ, ಮಳೆನೇ ಸುರಿತಾ ಇದೆ. ನಿಮ್ ಜೊತೆ ವರ್ಣ ಮಳೆನೂ ಕೂಡ ನಿಮ್ ಜೊತೆ ಸಪೋರ್ಟ್ ಆಗಿದೆ, ಆದಿ ಆಗಿದ್ದಾರೆ. ನಾವು ಯಾರು ವಿರೋಧಿ ಅಲ್ಲ, ಅಭಿವೃದ್ಧಿನೇ ನಮ್ಮ ಗುರಿ. ಅಭಿವೃದ್ಧಿ ಮಾಡಲಿ ಶಾಸಕರು, ಇನ್ನೊಂದು ಲೈಟ್ ಹಾಕ್ಲಿ, ನಾಲ್ಕು ಲೈಟ್ ಬೇಕು ನಮ್ಮ ಗ್ರಾಮಕ್ಕೆ. ಇವಾಗ ಒಂದು ಹಾಕಿದೀವಿ, ಇನ್ನೂ ಒಂದ್ ಭಾಗದಲ್ಲಿ ಹಾಕ್ಲಿ, ನಮ್ ಖುಷಿ ಪಡ್ತೇವೆ. ಅಭಿವೃದ್ಧಿ ಮಾಡ್ಲಿ. ಅಂಬೇಡ್ಕರ್ ಒಂದ್ ಭವನ ಬೇಕು, ಕಟ್ಟಿ. ಇನ್ನೊಂದು ಬೋರೇಗೌಡ ಭವನ ಬೇಕು ನಮ್ಗೆ, ಕಟ್ಕೊಡಿ ನಮಗೆ. ಯಾಕೆ ಸುಮ್ಮನೆ ಅದ್ರಲ್ಲಿ ನೀವು ತೋರಿಸಿ. ಅದ್ ಬಿಟ್ಬಿಟ್ಟು ಅಭಿವೃದ್ಧಿ ಬಿಟ್ಬಿಟ್ಟು ಯಾರೋ ಮೋಹನ್ ಬಾಬು ಬಂದವನ ರಿಯಲ್ ಎಸ್ಟೇಟ್ ಉದ್ಮೆ ಅದು ಇದು ಏನಕ್ಕೆ ಬೇಕು? ನಮ್ ಕೂಲಿ ಸುಮ್ಮನೆ ಕಷ್ಟ ಪಡ್ತೀವಿ, ಕೂಲಿ ಮಾಡ್ತೀವಿ, ಬರ ಅಂತ ಅನುದಾನದಲ್ಲಿ ಕೆಲಸದಲ್ಲಿ ಹತ್ತು ಪರ್ಸೆಂಟ್ ನ ಬಡವರು ಬಗ್ಗರಿಗೆ ಸೇವೆ ಮಾಡ್ತಾ ಇದ್ದಾವೆ. ಬರಂತ ದುಡಿಮೆಲೆ ಹತ್ತು ಪರ್ಸೆಂಟ್ ಸಮಾಜ ಸೇವೆ ಮಾಡ್ಬೇಕು ಅಂತ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದನ್ನ ಗುರಿಯಾಗಿ ಇಟ್ಕೊಂಡು ಬೇರೆ ಯಾವುದೋ ಅನ್ಯತೆ ಭಾವಿಸ್ತಾನೆ ಅಭಿವೃದ್ಧಿ ಮಾಡಿ, ನಾವೆಲ್ಲೂ ನಿಮ್ಗೆ ವಿರೋಧ ಇಲ್ಲ. ಅಧಿಕಾರ ಕೊಟ್ಟಿದ್ದಾರೆ, ಮತ ಹಾಕಿದ್ದಾರೆ. ಬರೀ ಕಾಂಗ್ರೆಸ್ ಅವ್ರಿಗೆ ಮಾತ್ರ ಅಲ್ಲ ಶಾಸಕರು, ಇಡೀ ಕ್ಷೇತ್ರದ ಜನತೆಗೆ ನೀವು ಶಾಸಕರು. ಎಲ್ಲರಿಗೂ ಪ್ರೀತಿಯಿಂದ ಗೆಲ್ರಿ. ಯಾರೋ ಒಬ್ಬ ಮಹಾನ್ ಭಾವನ್ ಬಗ್ಗೆ ಮಾತಾಡಕ್ ಹೋಗಬೇಡಿ. ಮಹಾನ್ ಭಾವ ಏನು ಏನು ನಿಮ್ ಬಗ್ಗೆ ಟೀಕೆಗಳು ಮಾಡಲ್ಲ. ಏನೋ ಜನ ಹೇಳಿದ್ರು ಏನೋ ಲಕ್ಷ ಜನ ಸೇರಲ್ಲ ಅಂತ, ಅದೊಂದು ಹೇಳಿದೀನಿ, ಅದೇ ತಪ್ಪಾಗ್ಬಿಟ್ಟೈತೆ ಮಹಾನ್ ಭಾವನ್ ಬಗ್ಗೆ ಹೇಳಿದ್ದ ತಪ್ಪು. ಅದು ನಾನು ಹೇಳಿದ್ದಲ್ಲ, ನಮ್ಮ ಮಾಧ್ಯಮ ಸ್ನೇಹಿತರು ಹೇಳ್ತಾ ಇದ್ರು, ಅಣ್ಣ ಆ ಊರ್ನಲ್ಲಿಲ್ಲ ಜನ, ಅಯ್ಯೋ ಬಿಡ್ರಪ್ಪ ನಮ್ಗೆ ಯಾಕೆ ತಲೆ ತಿಂತೀರಿ, ನೀವೇನೇನ್ ಹೇಳ್ತೀರಿ, ಅದ್ರ ಬಗ್ಗೆ ಅಭಿಪ್ರಾಯ ಏನು, ಅನಿಸಿಕೆ ಏನು ಅಂತ ಇವರೇ ಹೇಳೋದು, ಇವರೇ ಹಾಕೋದು. ಅದರಿಂದ ಈಗ.